ಹೆಸಿಟೇಟ್ಸ್ ಅದೊಂದು ಅವರ ವ್ಯಕ್ತಿತ್ವ ಅದು ಹೋಗ್ತಾ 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 ಸೋಮಾರಾಗಿ ಈಗ ಒಂದು ತಂದೆ ಆಗಿದ್ದಾರೆ ಸೋಲನ್ನ ಒಪ್ಕೊಳ್ಳೋದ್ ಕಲ್ತಿದ್ದಾರೆ ತಲೆ ಭಾಗದನ್ನ ಕಲ್ತಿದ್ದಾರೆ ಸೂಕ್ಷ್ಮವಾಗಿ ನಿಲ್ಲೋದನ್ನ ಕಲ್ತಿದ್ದಾರೆ ಅದನ್ನ ನನಗೆ ಕಾಣಿಸ್ತಾ ಇದೆ ಇಂದರ್ ಸ್ಪೆಷಲ್ ಫ್ರೆಂಡ್ ನಮ್ಮ ಮಧ್ಯ ಸಿಕ್ಕಾಬಿಟ್ಟು ಕೋಸ್ಟರ್ ಇರ್ಬೋದು ಬಟ್ ಐ ಎಂ ವೆರಿ ಹ್ಯಾಪಿ ದಟ್ ಯಾವ ಮೈ ಫ್ರೆಂಡ್ ಐ ಎಮ್ ವೆರಿ ಹ್ಯಾಪಿ ಮೈ ಲೈಫ್ ಆಸ್ ಅ ಫ್ರೆಂಡ್ ಆ್ಯಂಡ್ ಈ ಸಿನಿಮಾದಲ್ಲಿ ಈ ಲಾಂಚ್ ಎಲ್ಲ ನೀವೇನು ಹೇಳ್ತಾ ಇದ್ದೀರಿ ದಿಸ್ ಇಸ್ ನಾಟ್ ಈವನ್ ನನಗೆ ಒಂದು ಸಿನಿಮಾ ಒಂದು ಫಾರ್ಮಾಲಿಟಿ ಅಂತ ನಾವು ತಗೊಳೋದೇ ಇಲ್ಲ ಈಸ್ ಆ ಬಾಯ್ ಸೊ ಇಲ್ಲಿ ಎರಡು ಮೂರು ವಿಚಾರಗಳು ನಡೆಯುತ್ತೆ ಎಲ್ಲರು ಸ್ಪೀಚ್ ಮಾಡ್ಬೇಕಾರೆ ನಮ್ಮ ಸ್ಟಾರ್ಟ್ ಮಾಡ್ತೀನಿ ಅವರು ಏನ್ ಸರ್ ವಿನ್ಸ್ ಮಾಡಿದ್ರೆ ನಾನು ಇಲ್ಲ ಬೇಸಿಕಲಿ ಅವರು ಅವ್ರಿಗೆ ಹೇಳಬೇಕಿತ್ತು ಪ್ರೈಮೇಸಿ ಅಂತ ಹೇಗೆ ಹೇಳೋದು ಗೊತ್ತಾಗ್ದೆ ನನ್ನನ್ನು ಫಸ್ಟ್ ಪ್ರೈಮಾ ಫೇಸಿಂಗ್ ಮಾಡಿ ಆಮೇಲೆ ಅಲ್ಲಿಗೆ ಹೋದ್ರು ಸೊ ದಿಸ್ ಇಸ್ ನೋ ಪ್ರಾಬ್ಲಮ್ ಟೆಲ್ ಡೈರೆಕ್ಟ್ಲಿ ನೆಕ್ಸ್ಟ್ ಟೈಮ್ ಇನ್ನೊಬ್ರು ಇವ್ರನ್ನ ರಿತಿಕ್ ರೋಷನ್ ಅಂದ್ರು ದಟ್ ಮೇಕ್ಸ್ ಅವರ್ ಇಂದರ್ಜಿ ರಾಕೇಶ್ ರೋಶನ್ ನನಗೆ ಇವರು ರಿತಿಕ್ ಆಗೋದ್ರಲ್ಲಿ ಡೌಟ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ಅವರು ಕೋಲಿ ಮಿಲ್ಗ ಯಾವಾಗ ಮಾಡ್ತಾರೆ ನಾನು ನೋಡ್ಬೇಕು ಆ್ಯಂಡ್ ಆಲ್ ಸೈಡ್ ಅಂಡ್ ಡನ್ ಹೀರೋ ಸಾಮ್ಯ ಕೋರ್ಸ್ ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ಪುಟ್ಗೌರಿ ಮದುವೆ ಅಲ್ಲಿಂದ ನೋಡಿದಾಗ ದೆನ್ ಬಿಗ್ ಬಾಸ್ ಮಾತು ಮಾತುಕಿಂತ ಹೆಚ್ಚಾಗಿ ಅವರಲ್ಲಿ ಒಂದು ಅದ್ಭುತವಾದಂಥ ಬರವಣಿಗೆ ಕಲೆ ಇದೆ ಅದನ್ನು ನೋಡಿದ್ದೀನಿ ಕಲಾವಿದರಾಗಬೇಕು ಅನ್ನೋ ಒಂದು ಆಸೆ ನೋಡಿದ್ದೆ ಅದರಿಂದ ತಾವು ಈಡೇರಿಸಿದ್ದೇವೆ ದರ್ಶಿ ಸೊ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಅಲ್ಲಿ ಬರುವಂತ ಕೆಲವು ಕಂಟೆಸ್ಟೆಂಟ್ಸ್ ಆಗಿ ಎಲ್ಲರೂ ಒಂದು ಕುಟುಂಬ ಅಂತ ಅನ್ಕೊಂಡಾಗ ನೀವು ನಮ್ಮ ಕುಟುಂಬದವರು ಒಬ್ಬರಿಗೆ ಸೇರಿಸ್ಕೊಂಡಿದ್ದೀರಿ ಸೊ ಥ್ಯಾಂಕ್ ಯು ಸೋ ಮಚ್ ಸರಾಜ್ ಆ್ಯಂಡ್ ಸಮರ್ಜಿತ್ ಇವತ್ತಿಗೆ ನಿನ್ನಿಬ್ಬ್ರಿಗೂ ನಾನು ಇಟ್ಸ್ ಅ ವೆರಿ ಸ್ಪೆಷಲ್ ಡೇ ನನಗೆ ನಿಜವಾಗ್ಲೂ ಟ್ರೈಲರ್ ಬಗ್ಗೆ ಏನಾದರೂ ಹೇಳಬೇಕು ಅಥವಾ ಬೆಸ್ಟ್ ವಿಶಸ್ ಹೇಳಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒನ್ ಇನೋಷನ್ಸ್ ಆಫ್ ಅನ್ ಆಕ್ಟ್ ನ್ಯೂ ಕಮರ್ ನಮ್ಮೆಲ್ಲಾಕಿನ ಬಹಳ ಆತುರದಿಂದ ಕಾಯ್ತಾ ಇರುವಂತ ಒಂದು ಸಂಜೆ ಆಗಿರುತ್ತೆ ಇವತ್ತು ಇಬ್ಬರಿಗೆ ಏನ್ ಬಟ್ಟೆ ಹಾಕಿದ್ರೆ ಸಾಲಲ್ಲ ಅನ್ಸ್ತಾ ಇರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸಿದ್ರು ಸಾಕಾಗಲ್ಲ ಅನ್ಸುತ್ತೆ ಸೊ ಐ ಥಿಂಕ್ ದೋ ಆರ್ ದೀಸ್ ಮೂಮೆಂಟ್ ಫಾರ್ ಯೂ ಬೋತ್ ರಿಲೀಸ್ಗಿಂತ ಹೆಚ್ಚು ಈ ಈ ಸಂಜೆಗಳು ಬರುತ್ತಲ್ಲ ನಿಮ್ಮ ಜೀವನದಲ್ಲಿ ದಟ್ ಆಲ್ ದಿಸ್ ಪ್ರೆಸ್ ಸಿ ಆರ್ ದಿಸೋದ್ ದ್ ಮೀಡಿಯಾ ಪೀಪಲ್ ಸಿಟಿಂಗ್ ಏನು ನನಗೆ ಅಲ್ಲಿ ಕೂತಿರೋ ನಮ್ಮ ಸ್ವಲ್ಪ ಸೀನಿಯರ್ಸ್ ಫ್ರೆಂಡ್ಸ್ ಆ್ಯಂಡ್ ಎವ್ರಿ ಬಡಿ ದಿಸ್ ಮೀಡಿಯಾ ಈ ಕ್ಯಾಮ್ರಾಗಳಿಗೋಸ್ಕರ ಪ್ರತಿಯೊಬ್ಬರು ಕಲಾವಿದರು ಆ ಕ್ರಿಯೇಟಿವ್ ಪೀಪಲ್ ಒದ್ದಾಡೋದು ಈ ಒಂದು ಅಟೆನ್ಷನ್ಗೆ ಅಥವಾ ಈ ಒಂದು ಫೋಕಲ್ ಪಾಯಿಂಟ್ ಆಗೋದಕ್ಕೆ ಸೊ ಆಲ್ ದ ಈವ್ನಿಂಗ್ಸ್ ದಟ್ ಬಿಲಾಂಗ್ಸ್ ಟು ಯು ಬಿಫೋರ್ ದ ರಿಲೀಸ್ ಎಂಜಾಯ್ ಇಟ್ ಓಕೆ ಬಿಕಾಸ್ ಒನ್ಸ್ ರಿಲೀಸ್ ಆದ್ಮೇಲೆ ಲೈಫ್ ವಿಲ್ ನವೆ ಬಿ ದಿಸೇಮ್ ಸೊ ಐ ಟ್ ನೋ ವೈರ್ ಇಟ್ ವಿಲ್ ಹೆ ರೆಡಿ ಫಾರ್ ಇಟ್ ಬಿ ಪ್ರಿಪೇರ್ ಫಾರ್ ಇಟ್ ಬಟ್ ಆಕ್ಸೆಪ್ಟ್ ಅಫ್ಕೋರ್ಸ್ ಇಂದ್ರಜಿತ್ ಬಗ್ಗೆ ನಾನು ಪದೇ ಪದೇ ಮಾತಾಡೋದೇನೇಕಂದ್ರೆ ಐ ಹಾವ್ ಸೀನ್ ಇನ್ ಮಾಂದ್ರಜಿತ್ ಲಂಕೇಶ್ ಅನ್ನೋ ವ್ಯಕ್ತಿ ಏನು ಅಂತಂದ್ರೆ ಈ ಸಿನಿಮಾದಲ್ಲಿ ಒಂದು ಲಾಸ್ಟ್ ಡೈಲಾಗ್ ಬರುತ್ತೆ ಅದು ಅವರೇ ಎಷ್ಟೋ ತರಲೆಗಳನ್ನ ನೋಡಿರೋ ತಲೆಮಾರ ನಿಂತರ್ತಿದ ಎಲ್ಲೋ ಅವರು ಸ್ವಂತದ ಮಗನ್ ಮೂಲಕ ಪ್ರಪಂಚಕ್ಕೆ ಏನೋ ಹೇಳ್ಬೇಕಿತ್ತು ಅವ್ರಿಗೆ ಹೇಳ್ಬಿಟ್ರು ಸೊ ಪಾಪ ಅವರು ಮಗ ಡೈಲಾಗ್ ಅನ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಸಂಬಂಧಿ ಅದ್ರ ಡೈಲಾಗ್ ಎಲ್ಲ ಅವರ ವೈಯಕ್ತಿಕವಾಗಿ ಎಷ್ಟೋ ಜನಕ್ಕೆ ಹೇಳ್ಬೇಕಿತ್ತು ಡೈರೆಕ್ಟ್ ಆಗಿ ನಮಗ್ ತಲುಪಿಸ್ತಾರೆ ಬಟ್ ಒಬ್ಬ ಆ ಶಟ್ಲಿಂದ ನೋಡ್ಕೊಂಡ್ಬಂದಿರೊಂದು ಇಂದರ್ಜಿತ್ ಆಮೇಲೆ ನನ್ನೊಟ್ಟಿಗೆ ಸಿನಿಮಾ ಮಾಡಿ ಕೆಲಸ ಮಾಡಿದ ಇಂದರ್ಜಿತ್ ಐ ವೆರಿ ಹ್ಯಾಪಿ ಟು ಸಿ ಫಾದರ್ ಇಂದರ್ಜಿತ್ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಈಸ್ ನೀವು ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನಿಗೆ ಫೋಟೋ ತೋರಿಸೋದು ಅವ್ರದ್ದು ಯಾವುದೋ ವೀಡಿಯೋ ತೋರಿಸೋದು ಸಿ ಬಿಕಾಸ್ ಐಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಗೆಲ್ಲರ್ಕಿನ್ನ ಇವತ್ತು ಆ ಟ್ರೈಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿದ್ದ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ಆ ವಿಶ್ವ ಇಂದ್ರ ಜೀವ ಆಲ್ ದಿ ವೆರಿ ಬೆಸ್ಟ್ ಟು ಯೂ ಸ್ಪೆಷಲಿ ಆ್ಯಂಡ್ ಐ ನೋ samarjith's uh, success is just not his success, it is your success and your success, ma'am. so i just wish nothing but the best. and bandiro, yallah, uh, bandiro, and the namaste na you, Sanya, all the best to you. thank all the best to you, ma'am. and priyankare, thank you all. and uh, of course, uh, in the, that, that is lovely. ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಜಸ್ಟ್ ಜಗಸ್ಟ್ ಫಿಫ್ಟೀನ್ತ್ ಅಂತ ಹೇಳಿದರೆ ಐ ವಿಶ್ ಆಲ್ ದ ಬೆಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಸಿನಿಮಾ ಏನು ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ ಸಹಕಾರ ಇರಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ ಥ್ಯಾಂಕ್ ಯು ಇಂದರ್ ಫಾರ್ ಗಿಂಗ್ ಸೋಮ